ವಿದ್ಯಾರ್ಥಿಗಳೇ, ವರ್ಗ ಸಮೀಕರಣ ಅಧ್ಯಾಯದಲ್ಲಿ ಅಭ್ಯಾಸ ಹತ್ತು ಪಾಯಿಂಟ್ ನಾಲ್ಕರಲ್ಲಿ ಪ್ರಶ್ನೆ ಎರಡನ್ನು ನೋಡೋಣ. ಈ ಕೆಳಗಿನ ಪ್ರತಿಯೊಂದು ವರ್ಗ ಸಮೀಕರಣವು ಸಮನಾದ ಎರಡು ಮೂಲಗಳನ್ನು ಹೊಂದಿದ್ದರೆ ಕೆ ಯ ಬೆಲೆಯನ್ನು ಕಂಡುಹಿಡಿಯಿರಿ. ವರ್ಗ ಸಮೀಕರಣದ ಸಮನಾದ ಬೆಲೆಗಳು ಸಮನಾದ ಬೆಲೆಗಳು ಅಂದ ತಕ್ಷಣವೇ D is equal to B square minus ನಾಲ್ಕು ಎ ಸಿ ನಮ್ಮದು ಶೋಧಕ ಬೆಲೆ. ಸಮನಾಗಿರೋದು ಅಂತಂದು ಹೇಳಿದ್ರೆ ಅರ್ಥ ಏನು? ಬಿ ಸ್ಕ್ವಯರ್ ಮೈನಸ್ ನಾಲ್ಕು A C is equal to ಏನಾಗುತ್ತೆ? ಜೀರೋ ಆಗುತ್ತೆ. ಜೀರೋ ಆಗಿದ್ದರೆ ಮಾತ್ರ ನಮಗೆ ಮೂಲಗಳು ಸಮನಾಗಿರ್ತವೆ. ಮೂಲಗಳು ಸಮನಾಗಿದ್ದಾಗ ಯಾವ ಬೆಲೆಯನ್ನು ನಾವು ಕಂಡುಹಿಡಿಬೇಕು? ಕೆ ಬೆಲೆಯನ್ನು ಕಂಡುಹಿಡ್ಕೋಬೇಕು. ಇಲ್ಲಿ ಕೆ ಬೆಲೆಯನ್ನು ಕಂಡುಹಿಡ್ಕೊಳ್ಳೋದಕ್ಕೆ ಒಂದು ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ ನಂದು. ಕೆ ಬೆಲೆ ಬದಲಿ ಇದು ಎಕ್ಸ್ ಆಗಬೇಕು. ಹಾಗೆಯೇ ಇಲ್ಲಿ ಬೆಲೆಯನ್ನು ತಗೊಂಡಾಗ ಯಾವುದು ನಿಮ್ಮದು ಎರಡು x square plus k x plus three is equal to zero, k x into x minus two plus a six is equal to zero ಇದೆ. ಈ ಬೆಲೆಗೆ ನಾವು ಬೆಲೆಯನ್ನು ಕಂಡುಹಿಡಿತಾ ಹೋಗೋಣ. ಫಸ್ಟ್ ಒಂದು ತಗೊಳ್ಳೋಣ. First one two x square plus k x plus three is equal to zero. ಅಲ್ಲಿಗೆ a x square plus b x plus c is equal to zero. A is equal to two, b is equal to k, c is equal to three. ಹಾಗೆಯೇ d is equal to b square minus ನಾಲ್ಕು a c is equal to zero. D ಬೆಲೆ ಅಂದರೆ ಬೆಲೆಗಳು ಸಮ, ಅದರಿಂದ zero is equal to b square k square minus ನಾಲ್ಕು ಎ ಎರಡು ಇಂಟು ಮೂರು is equal to ಅಲ್ಲಿಗೆ ನಮ್ಮ ಬೆಲೆಗಳಲ್ಲಿರ್ತಕ್ಕಂಥದ್ದು ಏನಾಗುತ್ತೆ? ಕೆ ಇಂಟು ಕೆ ಅಂದರೆ ಕೆ ಸ್ಕ್ವಯರ್, ನಾಲ್ಕೆರಡು ಎಂಟು, ಎಂಟು ಮೂರಲೆ ಇಪ್ಪತ್ನಾಲ್ಕಾಯಿತು. ಅಲ್ಲಿಗೆ ಕೆ ಸ್ಕ್ವಯರ್ ಇಪ್ಪತ್ನಾಲ್ಕು ಈ ಕಡೆಗೆ ಹಾಕೋಣ. ಆವಾಗ k square is equal to ಇಪ್ಪತ್ನಾಲ್ಕು, k is equal to plus or minus root of ಇಪ್ಪತ್ನಾಲ್ಕಾಯಿತು. ಆಗಿದ್ಮೇಲೆ ಕೆ ಪ್ಲಸ್ ಆರ್ ಮೈನಸ್ ಇಪ್ಪತ್ನಾಲ್ಕನ್ನು ಏನಂತ ಬರಿಬೋದಾಗಾದರೆ ನಾಲ್ಕು ಇಂಟು ಆರು ಅಂದರೆ ಆರು ನಾಲ್ಕಲೆ ಇಪ್ಪತ್ನಾಲ್ಕು ಆಗುತ್ತೆ. K is equal to plus or minus root of ನಾಲ್ಕನ್ನು ಎರಡು square into six, k is equal to plus or minus ಎರಡು ಹೊರಗೆ ಬಂದರೆ ಟು ರೂಟ್ ಸಿಕ್ಸ್. ಇದು ನಮ್ಮದು ಕೆ ಬೆಲೆ. ಇದು ಫಸ್ಟ್ ಒನ್ ಥಿಂಗ್. ಆಗಿದ್ಮೇಲೆ ಸೆಕೆಂಡ್ ಒನ್ ಥಿಂಗ್ ಏನಿದೆ ನೋಡೋಣ. ಸೆಕೆಂಡ್ ಒನ್ ಥಿಂಗ್ ತಗೊಂಡ್ರೆ Second one, k x into x minus two plus six is equal to zero ಇದೆ. ಇದು ನಮ್ಮದು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿಲ್ಲ. ಅದರಿಂದ k into x into x x square minus ಎರಡು k into x k x plus six is equal to zero ಆಯಿತು. ಈಗ ನಮಗೆ a x square plus b x plus c is equal to zero ಆಯಿತು. A is equal to k, b is equal to minus two k, c is equal to six. ಅಲ್ಲಿಗೆ d is equal to b square minus ನಾಲ್ಕು ಎ ಸಿ ಸಮ ಆಗಿರೋದ್ರಿಂದ zero, b square minus two k whole square into minus ನಾಲ್ಕು a k into six is equal to ನಾಲ್ಕು ಕೆ ಸ್ಕ್ವಯರ್ ಮೈನಸ್ ನಾಲ್ಕು ಕೆ ಅಂದರೆ ಆರು ನಾಲ್ಕು ಇಪ್ಪತ್ತ್ನಾಲ್ಕು ಕೆ ಆಯಿತು. ಅಲ್ಲಿಗೆ ನಮಗೆ ನಾಲ್ಕು ಕೆ ಸ್ಕ್ವಯರ್ ಮೈನಸ್ ಇಪ್ಪತ್ತ್ನಾಲ್ಕು is equal to zero. ಈಗ ಇದರಲ್ಲಿ ನಾವೇನು ಮಾಡ್ಬೋದು? ನಾಲ್ಕನ್ನು ಕಾಮನ್ ತೆಗಿಬೋದು. ಹಾಗೆಯೇ ಇಲ್ಲೊಂದು ಕೆ ಬಿಟ್ಟಿದ್ದೀನಿ, ಕೆ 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 ಕಾಮನ್ ತೆಗಿಬೋದು. ಕೆ ಕಾಮನ್ ತೆಗೆದ್ರೆ ಕೆ ಮೈನಸ್ ಎಷ್ಟು ಉಳೀತು? Six is equal to zero ಆಯಿತು. ಅಲ್ಲಿಗೆ four k is equal to zero, ಹಾಗೆಯೇ k minus six is equal to zero. K is equal to zero by four, k is equal to zero. ಅಂದರೆ ಒಂದು ಬೆಲೆ ನನಗೆ ಏನು ಸಿಕ್ತು? K is equal to zero ಆಯಿತು. ಹಾಗಿದ್ಮೇಲೆ ಇದು ಏನಾಗುತ್ತೆ? K is equal to six ಆಗುತ್ತೆ. ಅಂದರೆ ಇನ್ನೊಂದು ಬೆಲೆ ಯಾವುದು ಬಂತು? K is equal to six ಆಯಿತು. ಇದು ಕೆ ಬೆಲೆಯನ್ನು ಕಂಡುಹಿಡಿತಕ್ಕಂಥದ್ದು. ಎರಡೂ ಬೆಲೆಗಳು ಯಾವಾಗ ಬರುತ್ತೆ ಅಂದರೆ ಎರಡು ಮೂಲಗಳು ಸಮನಾಗಿದ್ದಾಗ ಕೆ ಬೆಲೆಯನ್ನು ಕಂಡುಹಿಡಿಬೋದು. ಆವಾಗ ಶೋಧಕ ಬೆಲೆ ಏನಾಗುತ್ತೆ? ಝೀರೋ ಆಗುತ್ತೆ. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.